ಬಗ್ಗೆ ನಾನು ಕೇಳಕ್ ಹೋಗ್ಬೇಡಿ. ಆ, ನಮ್ಮ ಟ್ರೇಲರ್ ಬಗ್ಗೆ ಹೇಳೋದಿದ್ರೆ, ಇದೇ ಮೊದಲನೇ ಸತಿ ನಾನು ನೋಡ್ತಾ ಇರೋದು. ನಿಜ ಹೇಳ್ಬೇಕು ಅಂದ್ರೆ ಗುರು ಸರ್ ನನಗೆ ಏನು ಹೇಳಿರ್ಲಿಲ್ಲ ನಮ್ಮ ಸಿನಿಮಾ ಬಗ್ಗೆ. ಯಾಕಂದ್ರೆ ಅವ್ರಿಗೆ ಇಂಪ್ರಾಂಪ್ಟು ಇಂಪಲ್ಸಿವ್ ರಿಯಾಕ್ಷನ್ಸ್ ಬೇಕಿತ್ತು. ಆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ and I am very proud that ನನ್ನನ್ನು ಈ ಒಂದು ಸಿನಿಮಾದಲ್ಲಿ ನಟನೆ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಅಂತ. ರವಿ ಸರ್ ಜೊತೆಗೆ ಆಕ್ಟ್ ಮಾಡಿದ್ದು, ದಿಗಂತ್ ಅವ್ರ ಜೊತೆ, ಮೇಘ್ನಾ ಮ್ಯಾಮ್, ಮೇಘ್ನಾ ಸಾರಿ ಲಕ್ಷ್ಮಿ ಮ್ಯಾಮ್, ಸಾರಿ ಸಾರಿ ಕನ್ಫ್ಯೂಸ್ ಆಯ್ತು. ಮೇಘ್ನಾ ಅವರು, ಲಕ್ಷ್ಮಿ ಮ್ಯಾಮ್, ರಂಗಾಯಣ ರಘು ಸರ್, ರೇಖಾ ಮ್ಯಾಮ್, ಎಲ್ಲರ ಜೊತೆಗೆ ಕೆಲಸ ಮಾಡಿ ನನಗೆ I am very grateful. And ನಾ ಕೇಳ್ಕೊಳ್ಳೋದೊಂದೇ, ನಮ್ಮ ಸಿನಿಮಾ ಗೆಲ್ಲಿ ಮತ್ತೆ R C B cup win ಆಗಲಿ. ಓಕೆ, ಧನ್ಯವಾದಗಳು.
ನಿಮ್ ಬಾಯಿಗೆ ಈಗ ಎಲ್ಲರೂ ಬಂದು ಸಕ್ಕರೆ ಹಾಕ್ತಾರೆ. Thank you so much.
ಆ, ಅಂದ್ರೆ first of all thanks Kulkarni sir, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಬಹುಶಃ ತಪ್ಪು ಹೋಗಿರೋದೇನೋ, ಜಸ್ಟ್ ಅಲ್ಲಿ ಮಿಸ್ ಆಯ್ತು. ನನಗೆ ಕತೆ ಹೇಳಿದ್ರು, ನನಗೆ ಕತೆ ಇಷ್ಟ ಆಗಿತ್ತು. ಆಮೇಲೆ ಬಹುಶಃ ನಾನ್ ಫೋನ್ ಎತ್ತಿರಲ್ವೋ ಅಥವಾ ಅವ್ರು ನನ್ ಕಮ್ಯುನಿಕೇಟ್ ಮಾಡೋದು ಮಿಸ್ ಆಯ್ತು ಏನೋ ಗೊತ್ತಾಗಿಲ್ಲ. ಹಾ, ನಾನ್ ಆಲ್ಮೋಸ್ಟ್ ತಪ್ಪು ಹೋಗಿರೋದು. ನನ್ನ ಚೈಲ್ಡ್ಹುಡ್ ಹೀರೋ ರವಿಚಂದ್ರನ್ ರವಿಚಂದ್ರನ್ ಸರ್ ಜೊತೆ ಆಕ್ಟಿಂಗ್ ಅವಕಾಶ ನನಗೆ ಮಿಸ್ ಆಗಿರೋದು. ಸೊ ಅದು ಆಗ್ಲಿಲ್ಲ. ನಿಜವಾಗ್ಲೂ ನನಗೆ ಟ್ರೇಲರ್ ನೋಡಿದಾಗ ನನ್ಗೆ ಖುಷಿ ಆಯ್ತು, ಈ ತರ ಒಂದು ಒಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಪಾತ್ರಧಾರಿ ಆಗಿ ಆ, ಭಾಗವಹಿಸಿದೀನಿ ಅಂತ. Thank you sir, thank you so much. ಇನ್ನೇನ್ ನಾನು ಜಾಸ್ತಿ ಹೇಳೋದಕ್ಕೆ ಹೋಗಲ್ಲ. ಆ, ನನಗಂತೂ ತುಂಬಾ ಸಂತೋಷ ಇದೆ, ಈ ಮೂವಿ ಮೇಲೆ ಭರವಸೆ ಇದೆ. ಸೊ ಈ ಸಿನಿಮಾ ಗೆಲ್ಲಿ, ನಮ್ಮ ಕನ್ನಡ ಸಿನಿಮಾಗಳ ಗೆಲ್ಲಿ ಅಂತ ನಾನು ಕೇಳ್ಕೊತೀನಿ. Thank you, thank you so much.
ಪ್ರಶ್ನೆಗಳಿದ್ರೆ ಮಾಧ್ಯಮ ಮಿತ್ರರು ಕೇಳಬಹುದು. Any questions? ಇದೆಯಾ? ಇಲ್ಲ.